Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಾಧನೆಯ ಹಾದಿಯಲ್ಲಿ ಸಾಧನೆಗೈದಿರ್ತಕ್ಕಂಥ ಸಾಧಕರ ಒಂದು ಪರಿಚಯವನ್ನು ಈ ಸಂದರ್ಭದಲ್ಲಿ kannadiga channel Y ಟಿಯ ವೀಕ್ಷಕರಿಗಾಗಿ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಜೀವನದಲ್ಲಿ ಏರಿಳಿತಗಳು ಸ್ವಾಭಾವಿಕ. ಆ ಏರಿಳಿತ ಏರಿಳಿತಗಳ ಒಂದು ಕಪಿಮುಷ್ಟಿಯಲ್ಲಿ ಸಿಲುಕಿದಾಗ ಜೀವನವೇ ಮುಗೀತೇನೋ ಅನ್ನುವಂಥ ಸಂದರ್ಭಗಳು ಕುಂಟ ಉಂಟಾಗಿ ಜೀವನವನ್ನೇ ಕಳೆದುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಸಾಕಷ್ಟು ಜನರು ಇರ್ತಾರೆ. ಆದರೆ ಅಂಥ ಸಾಧನೆಯ ಹಾದಿಯಲ್ಲಿ ಇರುವಾಗ ಹಲವಾರು ಅಡೆತಡೆಗಳು ಬರ್ತವೆ, ನಿಂದಕರು ಇರ್ತಾರೆ, ಹಾಗೂ ಎಷ್ಟೋ ಕಷ್ಟ ನಷ್ಟಗಳು ಬರ್ತವೆ, ಜೊತೆಗಾರರು ದೂರ ಆಗ್ತಾರೆ. ಅಂಥ ಪರಿಸ್ಥಿತಿಯಲ್ಲಿಯೂ ಕೂಡ ಸಾಧನೆಯನ್ನು ಸಾಧಿಸುವಂಥ ಧೀರ ಮಹಿಳೆ ಇವತ್ತಿನ ಕಥಾನಾಯಕಿ. ನಮ್ಮ ಈ ಸಂಚಿಕೆಯಲ್ಲಿ ಇವರ ಒಂದು ಕಥಾ ಕಥಾನಕ ಅಂದ್ರೆ ಇವರ ವೀರೋಚಿತ ಸಾಧನೆಯ ಸಮ ಸಾಧನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಿಂದಕರಿರಬೇಕು, ಊರ ಹೊರಗೆ ಹಂದಿಗಳಿರಬೇಕು ಅನ್ನು ಅಂತಾರೆ. ಯಾಕಂದರೆ ಯಾವತ್ತೂ ಕೂಡ ಒಬ್ಬ ಮನುಷ್ಯ ಜೀವನದಲ್ಲಿ ಸಾಧನೆ ಮಾಡಬೇಕಾದ್ರೆ ಅವರಿಗೆ ನಿಂದನೆಗಳು ಹಾಗೂ ವಿರೋಧಿಗಳು ಹಾಗೂ ಅವರನ್ನು ಅವರ ಸಾಧನೆಗೆ ಅಡ್ಡಗಾಲಾಗಿ ನಿಲ್ಲುವಂಥ ಸಾಕಷ್ಟು ಜನರು ಸಮಾಜದಲ್ಲಿ ಇರ್ತಾರೆ ಮತ್ತು ಅವರಿಗೆ ಅಡ್ಡಗಾಲಾಗಿ ಅವರ ಒಂದು ಸಾಧನೆಗೆ ತೊಡಕಾಗಿರ್ತಾರೆ ಅನ್ನುವಂಥ ಸಂದರ್ಭಗಳು ಕೂಡ ನಾವು ನೋಡ್ತಾ ಇರ್ತೀವಿ. ಇಂಥ ಸಾಧನೆಯಲ್ಲಿ ಮಾಡಬೇಕಾದ್ರೆ ಎದೆಗಾರಿಕೆ ಬೇಕು ಹಾಗೂ ಜೊತೆಗಾರರ ಒಂದು ಸಹಕಾರ ಬೇಕು ಹಾಗೂ ಸಂಬಂಧಿಕರ ಅಂದ್ರೆ ತಂದೆ ತಾಯಿಗಳ, ಅಣ್ಣ ತಮ್ಮಂದಿರ, ಸಹೋದರ ಸಹೋದರಿಯರ, ಗಂಡನ ಪಾತ್ರ ಅತಿ ಮುಖ್ಯ ಅನ್ನುವಂಥ ಒಂದು ಮಾರ್ಮಿಕವಾದಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರ್ತವೆ. ಯಾಕಂದರೆ ಯಾವತ್ತೂ ಕೂಡ ಮಹಿಳೆ ಅಬಲೆಯಲ್ಲ, ಅವಳು ಸಬಲೆ. ಸಬಲೆ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಅವಳು ಕಷ್ಟದಲ್ಲಿದ್ದಾಗ, ನೊಂದಿರ್ತಕ್ಕಂಥ ಸಮಯದಲ್ಲಿ, ಅವಳ ಬಾಳೆ ಬರಡಾಗಿರುವಾಗ, ಜೊತೆಗಾರನನ್ನು ಕಳೆದುಕೊಂಡಿರುವಾಗ ಅವಳು ಪಡಬಾರದ ಪಾಡನ್ನು ಪಟ್ಟು ಜೀವನವೇ ನನಗೆ ಸಾಕು ಅನ್ನುವಂಥ ಪರಿಸ್ಥಿತಿ ಎದುರಾದರೂ ಕೂಡ ಜೀವನದಲ್ಲಿ ನಾನು ಏನಾದರೂ ಸಾಧನೆ ಮಾಡಿ ಜೀವನದಲ್ಲಿ ನನ್ನಿಂದ ಏನಾದರೂ ಸಾಧನೆಯನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಬೇಕು, ಆದರ್ಶ ಮಹಿಳೆಯಾಗಿ ಬದುಕಬೇಕು, ಆದರ್ಶ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕು, ಸಮಾಜಕ್ಕೆ ನಮ್ಮಿಂದ ಕೊಡುಗೆ ಸಲ್ಲಿಸಿದಾಗ ಆ ಸಮಾಜ ತಿರುಗಿ ನಮಗೆ ಏನಾದರೂ ಒಂದು ಕೊಡಲಿಕ್ಕೆ ಸಾಧ್ಯ ಅನ್ನುವಂಥ ಪರಿಕಲ್ಪನೆಯೊಂದಿಗೆ ಇವತ್ತಿನ ಈ ಸಾಧಕಿಯ ಒಂದು ಪರಿಚಯವನ್ನು, ಕಿರು ಪರಿಚಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಎಷ್ಟೋ ಜನ ಯಾವುದೇ ಒಂದು ಉದ್ಯೋಗವನ್ನು ಮಾಡಬೇಕಾದ್ರೆ ಅವರಿಗೆ ಹಲವಾರು ತೊಂದರೆಗಳು ಎದುರಾದರೂ ಕೂಡ ಅವರು ಅದನ್ನು ಎದೆಗುಂದದೆ ಮುಂದೆ ಹೋಗಿ ಅದನ್ನು ಎದುರಿಸಿ ಜಯ ಸಾಧಿಸಬೇಕು. ಯಾಕಂದರೆ ಎಷ್ಟೋ ಅಡೆತಡೆಗಳು ಎದುರಾದಾಗ ಆ ಎದುರಾದಂಥ ಅಡೆತಡೆಗಳನ್ನೇ ಬಹುದೊಡ್ಡವಾದಂಥ ಒಂದು ಸಮ ಸವಾಲುಗಳೆಂದು ತಿಳಿದು ಸಾಧನೆಯ ಹಾದಿಯಲ್ಲಿ ಹಿಂದೆ ಸರಿದರೆ ಅವರಂಥ ನಿರರ್ಥಕವಾದಂಥ ಮನುಷ್ಯರೇ ಇಲ್ಲ. ಹಾಗಿರುವಾಗ ಯಾವತ್ತೂ ಕೂಡ ಯಾವತ್ತೂ ಕೂಡ ಸಮಾಜದಲ್ಲಿ ನಾವು ಬದುಕಬೇಕಾದ್ರೆ ಆದರ್ಶಮಯವಾದ ಬದುಕನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಮತ್ತೊಬ್ಬರಿಗೆ ಮಾದರಿಯಾಗುವಂಥ ಒಂದು ಪರಿಕಲ್ಪನೆಯಲ್ಲಿ ನಮ್ಮ ಜೀವನವನ್ನು ನಡೆಸಬೇಕು. ಯಾಕಂದರೆ ಕಷ್ಟಗಳು ಬರುವುದೇ ಮನುಷ್ಯನ ಒಂದು ಸಾನಿ ಹಿಡಿತಾರಂತಾರಲ್ಲ, ಬಂಗಾರವನ್ನು ಹೊಳಪನ್ನಾಗಿ ಮಾಡಬೇಕಾದ್ರೆ, ಅವನ್ನು ಆಭರಣಗಳನ್ನಾಗಿ ಮಾಡಬೇಕಾದ್ರೆ ಬಂಗಾರಕ್ಕೆ ಮೆರುಗು ನೀಡುವಂಥ ಹಾಗೂ ಬಂಗಾರವನ್ನು ಸಾನಿ ಹಿಡಿಯುವಂಥ ಕೆಲಸ ಆಗಬೇಕು. ಯಾಕಂದರೆ ನಮ್ಮ ಹಣೆ ಬರಹ ಹಣೆ ಬರಹವೇ ನಮಗಿಷ್ಟೇ ಇತ್ತು ಅನ್ನುವಂಥ ಪರಿಸ್ಥಿತಿಯಲ್ಲಿ ಯಾರೂ ಕೂಡ ಕಾಲಗಳನ್ನು ಕಳೆಯಬಾರ್ದು. ಹಣೆ ಬರಹವನ್ನೇ ಅಳಿಸಿ ಹಾಕುವಂಥ ಸಾಧನೆ ಮಾಡಿದರೆ ಸಮಾಜದಲ್ಲಿ ಹಾಗೂ ಈ ಒಂದು ಬದುಕಿನಲ್ಲಿ ನಾವು ಸಾರ್ಥಕ ಸಾರ್ಥಕತೆಯನ್ನು ಕಾಣಬಹುದು ಅನ್ನುವಂಥ ಪರಿಕಲ್ಪನೆಯನ್ನು ಈ ಸಂದರ್ಭದಲ್ಲಿ ನಾವು ಇಟ್ಕೊಳ್ಬೇಕು. ಯಾಕಂದರೆ ಯಾವತ್ತೂ ಕೂಡ ಸಾಧಕರ ಹಿಂದೆ ಸಾಕಷ್ಟು ಸವಾಲುಗಳಿರ್ತವೆ. ಆ ಸವಾಲುಗಳನ್ನು ಮೆಟ್ಟಿ ನಿಂತು ಯಶಸ್ವಿ ಆದಾಗ ಇಡೀ ಸಮಾಜ, ಇಡೀ ನಮ್ಮ ನಡುವೆ ಇರತಕ್ಕಂಥ ನಮ್ಮ ನಿಂದಕರು, ನಮ್ಮ ಸಂಬಂಧಿಕರು, ನಮ್ಮ ಒಡನಾಡಿಗಳು ಹಾಗೂ ನಮ್ಮ ಸಹಪಾಠಿಗಳು ನಮ್ಮತ್ತ ನಮ್ಮ ಸಾಧನೆಯನ್ನು ಗುರುತಿಸಿ ನಮ್ಮನ್ನು ಸನ್ಮಾನ ಮಾಡಲಿಕ್ಕೆ ಬರ್ತಾರೆ, ನಮ್ಮನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಹಾಗೂ ಅವರ ಹಿತೋಪದೇಶಗಳನ್ನು ನಾವು ಕೇಳಬೇಕಾಗುತ್ತೆ ಆಗ್ತೈತಿ. ಯಾಕಂದರೆ ನಾವು ಏನಾದರೂ ಒಂದು ಮಾಡುವಾಗ ಇವರೆಲ್ಲರೂ ಕೂಡ ಅವನೇನು ಮಾಡ್ತಾನೆ ಬಿಡು, ಇವನೇನು ಮಾಡ್ತಾನೆ ಬಿಡು, ಅವನಿಂದ ಏನು ಸಾಧ್ಯ ಬಿಡು, ಇವನಿಂದ ಏನು ಸಾಧ್ಯ ಬಿಡು ಅನ್ನುವಂಥ ಕುಹಕದ ಮಾತುಗಳನ್ನೇ ಕೇಳ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಅವರು ಆಡಿದಂಥ ಆಡಿರ್ತಕ್ಕಂಥ ಕುಹಕದ ಮಾತುಗಳೇ ನಮಗೆ ಸವಾಲಾಗಿ ನಮ್ಮ ಸಾಧನೆಗೆ ಸ್ಫೂರ್ತಿಯಾಗಿ ನಿಲ್ಲುವಂಥ ಒಂದು ಸಂದರ್ಭ ಬಂದು ಅದರಲ್ಲಿ ನಾವು ಯಶಸ್ವಿ ಆದಾಗ ಇಡೀ ವಿಶ್ವವೇ, ಇಡೀ ಸಮಾಜವೇ ಎಲ್ಲರೂ ಕೂಡ ನಮ್ಮತ್ತ ನೋಡಿ ನಮಗೆ ಚಪ್ಪಾಳೆ ತಟ್ಟುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಹತ್ತಿರದ, ಅಂದ್ರೆ ಬೆಳಗಾವಿ ಪಕ್ಕದ ಗ್ರಾಮವಾದಂಥ ಚಿಕ್ಕಾಲಗುಡ್ಡ, ಚಿಕ್ಕಾಲಗುಡ್ಡ ಅನ್ನುವಂಥ ಒಂದು ಚಿಕ್ಕ ಹಳ್ಳಿ, ಚಿಕ್ಕ ಹಳ್ಳಿಯಲ್ಲಿ ಈಗ ಇರ್ತಕ್ಕಂಥ ಒಬ್ಬ ಮಹಿಳೆ, ಆ ಮಹಿಳೆಯ ಸಾಧನೆಯನ್ನು ಕೇಳಿದರೆ ನಾವೆಲ್ಲ ಮೈ ಜುಮ್ ಎನ್ನುತ್ತೆ ಹಾಗೂ ಅವರ ಸಾಧನೆಗೆ ಕೈ ಮುಗಿಯುವಂಥ ಒಂದು ಮನಸ್ಸಾಗುತ್ತೆ. ಕೈ ತನ್ನಿಂದ ತಾನೇ ಅವರಿಗೆ ಸೆಲ್ಯೂಟ್ ಹೊಡೆಯುವಂಥ ಒಂದು ಪರಿಸ್ಥಿತಿ ನಮಗೆ ಎದುರಾಗುತ್ತೆ. ಅಂಥ ವೀರ ಮಹಿಳೆ, ಸಾಧೆ ಸಾಧಕಿ, ಅಂಥ ಸಾಧಕಿಯ ಸಾಧನೆಯನ್ನು ಇವತ್ತಿನ ಕಥಾ ಸಂಚಿಕೆಯ ನಾಯಕಿಯನ್ನಾಗಿ ನಾನು ಆರಿಸಿಕೊಂಡು ನಮ್ಮ ನನ್ನ kannadiga channel Y ಟಿಯ ವೀಕ್ಷಕರಿಗೆ ತಲುಪಿಸಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ, ಗರ್ವ ಪಡ್ತೀನಿ. ಇಂಥ ಸಾಧಕಿಯರು ನಮ್ಮ ಬಾಳಿಗೆ, ನಮ್ಮ ಬಾಳನ್ನು ಸರಿಪಡಿಸಿಕೊಳ್ಳಲಿಕ್ಕೆ, ನಮ್ಮ ಜೀವನದಲ್ಲಿ ನಾವು ಏನಾದರೂ ಸಾಧಿಸಲಿಕ್ಕೆ ಇವರೇ ನಮಗೆ ದಾರಿ ದೀಪ, ಸಮಯ ಸ್ಫೂರ್ತಿ, ಸ್ಫೂರ್ತಿದಾಯಕ ವ್ಯಕ್ತಿಗಳು ಅನ್ನುವಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಈ ಒಂದು ಚಿಕ್ಕಾಲಗುಡ್ಡದಲ್ಲಿ ಇರ್ತಕ್ಕಂಥ, ಬೆಳಗಾವಿ ಹತ್ತಿರದಲ್ಲಿ ಇರ್ತಕ್ಕಂಥ ಶಾರಮ್ಮ ಶಾರಮ್ಮ ಅವರ ಜೀವನದ ಯಶೋಗಾಥೆಯನ್ನು ಕೇಳಿದಾಗ ಯಾರಿಗಾದರೂ ಕೂಡ ಹೌದು ಹೌದು ಅನ್ಬೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತವೆ. ಯಾಕಂದ್ರೆ ಶಾರಮ್ಮ ಓದಿದವಳಲ್ಲ, ಕೇವಲ ಮೂರನೆಯ ತರಗತಿಯವರೆಗೆ ಶಿಕ್ಷಣವನ್ನು ಮಾಡಿರ್ತಾಳೆ. ಆನಂತರ ಅವಳಿಗೆ ಮದುವೆ ಆಗ್ತದೆ. ಮದುವೆ ಆದಮೇಲೆ ಅವಳಿಗೆ ಅವಳಿಗೆ ಒಂದು ಮಗು ಕೂಡ ಆಗ್ತೈತಿ. ಮಗು ಅಂದರೆ ಗಂಡು ಮಗು ಆಗ್ತೈತಿ. ಆ ಗಂಡು ಮಗು ಆದ ಏಳು ತಿಂಗಳ ಏಳು ತಿಂಗಳಿನಲ್ಲಿ ಅವಳ ಪತಿ, ಅಂದರೆ ಶಾರದಮ್ಮನ ಪತಿ ತೀರ್ಕೊಂಡು ಹೋಗ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಯಾರಾದರೂ ಇದ್ದರೆ ಜೀವನದಲ್ಲಿ ನನ್ನ ಜೀವನವೇ ಮುಗಿಯಿತು ಅನ್ನುವಂಥ ಒಂದು ಕಲ್ಪನೆ ಬಂದು ಅವರ ಒಂದು ಬಾಳನ್ನೇ ಕೊನೆಗಾಣಿಸ್ ಕೊನೆಗಾಣಿಸುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಅದನ್ನು ಎದುರಿಸಿ ಮೆಟ್ಟಿ ನಿಂತು ಸಮಾಜದಲ್ಲಿ ಏನಾದರೂ ಸಾಧಿಸಿ ತೋರಿಸಬೇಕನ್ನುವಂಥ ಹುಮ್ಮಸ್ಸು ಹುಮ್ಮಸ್ಸಿನಿಂದ ಅವಳು ಮುನ್ನುಗ್ಗಿ ಏನಾದರೂ ಸಾಧಿಸಲಿಕ್ಕೆ ಛಲ ತೊಡ್ತಾಳೆ, ಪಣ ತೊಡ್ತಾಳೆ, ಅದರಲ್ಲಿ ಯಶಸ್ವಿ ಆಗ್ತಾಳೆ. ಆ ಸಂದರ್ಭದಲ್ಲಿ ಅವಳಿಗೆ ಸಹಕಾರಿಯಾಗಿ ಸಹಾಯಕನಾಗಿ ನಿಂತಂಥವರು ಅವರ ತಂದೆ. ಅವರ ತಂದೆಯ ಸಹಾಯದಿಂದ ಇವತ್ತು ಅವಳು ಮೂರು ಮೂರನೇ ತರಗತಿಯನ್ನು ಕಲಿತಿದ್ದರೂ ಕೂಡ ಅವಳ ಸಾಧನೆಗೆ ಎದುರಾಗಿದ್ದು ವಿದ್ಯಾ ಅಲ್ಲ, ಹಾಗೂ ಅವಳ ಒಂದು ಸ್ಫೂರ್ತಿದಾಯಕ ಬದುಕು ಅಂಥೇಳಿ ನಾನು ಇವತ್ತು ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಆ ತಾಯಿಯನ್ನು ಕೂಡ, ಆ ಸಾಧಕಿಯಾದ ಶಾರದಮ್ಮನನ್ನು ಕೂಡ kannadiga channel Y T ತುಂಬ ಹೃದಯದಿಂದ ಅಭಿನಂದಿಸಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದರೆ ಮೂರನೇ ತರಗತಿ ಓದಿರ್ತಕ್ಕಂಥ ಶಾರದಮ್ಮಳಿಗೆ ಅವರ ತಂದೆಯ ಸಹಕಾರ ಸಹಾಯದೊಂದಿಗೆ ಅವಳು ಕೌದಿಗಳನ್ನು ಹೊಲಿ ಹೊಲಿಲಿಕ್ಕೆ ಪ್ರಾರಂಭ ಮಾಡಿದ್ಲು. ಕೌದಿ ಅಂದರೆ ನಾವೆಲ್ಲರೂ ಕೂಡ ಕೌದಿಯನ್ನು ಹೊದ್ದು, ಕೌದಿಯನ್ನು ಹಾಸಿಕೊಂಡು, ಕೌದಿಯನ್ನು ತಲೆದುಂಬಿ ಇಟ್ಟುಕೊಂಡು ಬೆಳೆದಂಥವರು. ಯಾಕಂದರೆ ಇವತ್ತು ನಮ್ಮ ವಯಸ್ಸಿನವರು, ನಮ್ಮ ಎಲ್ ನಮ್ಮ ವಯಸ್ಸಿನವರೆಲ್ಲರೂ ಕೂಡ ಕೌದಿಗಳನ್ನು ನೋಡಿದ್ದೇವೆ, ಅವುಗಳನ್ನು ನಾವು ಅನುಭವಿಸಿದ್ದೇವೆ. ಅವುಗಳ ಹೊದಿಕೆಯಾಗಲಿ, ಹಾಸಿಗೆಯಾಗಲಿ, ತಲೆದಿಂಬುಗಳನ್ನಾಗಲಿ ಅವನ್ನೇ ನಮ್ಮ ಹಾಸಿಗೆಗಳನ್ನಾಗಿ ನಾವು ಹಾಸಿಕೊಂಡದ್ದು ಇದೆ, ಹೊದ್ದುಕೊಂಡದ್ದು ಇದೆ, ತಲೆದಿಂಬನ್ನು ಇಟ್ಟುಕೊಂಡದ್ದು ಇದೆ. ಯಾಕಂದರೆ ನಾವು ಗ್ರಾಮೀಣ ಪ್ರದೇಶದಿಂದ ಬಂದ ಬಂದಂಥವರು. ಗ್ರಾಮೀಣ ಪ್ರದೇಶದಲ್ಲಿ ಮೊದಲು ಕೌದಿಗಳನ್ನು ಹೊಲಿತಿದ್ದರು. ಕೌದಿಗಳನ್ನು ಹೊಲಿದು ಅವರ ಮನೆತನಕ್ಕೆ ಬೇಕಾಗುವಷ್ಟು ಕೌದಿಗಳನ್ನು ಅವರು ಸಂಗ್ರಹ ಮಾಡಿ ಇಟ್ಕೊಳ್ತಿದ್ರು. ಸಂಗ್ರಹ ಮಾಡಿ ಇಟ್ಕೊಂಡಂಥ ಈ ಕೌದಿಗಳನ್ನು ಸ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಹಾಸಿಗೆಗಳನ್ನಾಗಿ ಹಾಗೂ ಹಾಸಿಕೊಳ್ಳಲಿಕ್ಕೆ ಅವುಗಳನ್ನು ಉಪಯೋಗಿಸ್ತಿದ್ರು. ಹೀಗಾಗಿ ನಾವು ಆ ಒಂದು ಹಾಸಿಗೆಯನ್ನು ಹಾಸಿಗೆಯಲ್ಲಿ ಮಲಗಿ ಸಂಭ್ರಮವನ್ನು ಪಟ್ಟಿದ್ದೇವೆ ಅನ್ನುವಂಥ ಒಂದು ಹೆಮ್ಮೆಯ ಸಂಗತಿಯನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಅಂಥ ಕೌದಿಯ ಒಂದು ಉದ್ಯಮವನ್ನು, ಕೌದಿಯನ್ನು ತಾನೇ ಹೊಲಿಲಿಕ್ಕೆ ಪ್ರಾರಂಭ ಮಾಡಿದ್ಲು. ಸಂತೆ ಸಂತೆಗೆ ಹೋಗಿ ಮಾರಲಿಕ್ಕೆ ಮ ಪ್ರಾರಂಭ ಮಾಡಿದ್ಲು. ಪ್ರಾರಂಭ ಮಾಡಿದ ಮೇಲೆ ಅವಳಿಗೆ ಇದರಲ್ಲಿ ಏನೋ ಒಂದು ಲಾಭದಾಯಕವಾದಂಥ ಒಂದು ಕಂಡಾಗ ಅದನ್ನೇ ಒಂದು ಯಾಕೆ ನಾನು ಉದ್ಯಮವನ್ನಾಗಿ ಮಾಡ್ಕೊಳ್ಬಾರ್ದು, ನನ್ನಂತೆ ಬಡತನದಲ್ಲಿರ್ತಕ್ಕಂಥ ನಿರುದ್ಯೋಗಿ ವಿದ್ಯಾವಂತ ಮಹಿಳೆಯರಿಗೆ ಹಾಗೂ ನಿರುದ್ಯೋಗಿ ಮಹಿಳೆಯರಿಗೆ ಯಾಕೆ ನಾನು ಇದನ್ನೇ ಒಂದು ಉದ್ಯೋಗವನ್ನಾಗಿ ಮಾಡಿಕೊಳ್ಬಾರ್ದು ಅನ್ನುವಂಥ ಒಂದು ಪ್ರಶ್ನೆ ಪ್ರಶ್ನೆಯು ಕೂಡ ಅವಳಿಗೆ ಉಂಟಾಗ್ತೈತಿ. ತನ್ನ ಊರಿನಲ್ಲಿ ಇರ್ತಕ್ಕಂಥ, ತನ್ನ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಇರ್ತಕ್ಕಂಥ ಸುಮಾರು ಅರವತ್ತು ಜನ ಮಹಿಳೆಯರನ್ನು ಕೂಡಿಸಿಕೊಂಡು ಉದ್ಯಮವನ್ನೇ ಅವಳು ಪ್ರಾರಂಭ ಮಾಡ್ತಾಳೆ. ಆ ಪ್ರಾರಂಭ ಮಾಡಿದ ಉದ್ಯಮದಿಂದ ಅವಳು ಈಗ ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿಗಳ ಸಂಪಾದನೆಯನ್ನು ಮಾಡ್ತಾಳೆ. ಅರವತ್ತು ಜನರಿಗೆ ಉದ್ಯೋಗವನ್ನು ನೀಡ್ತಾಳೆ. ಅರವತ್ತು ಜನರ ಕುಟುಂಬಗಳನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ. ಅವರಿಗೆ ಅನ್ನದಾತೆಯಾಗಿ ನಿಂತಿದ್ದಾಳೆ. ಅದು ಆದ್ದರಿಂದ ಇಂಥ ಮಹಿಳೆಯರು ಯಾವುದೇ ಉದ್ಯೋಗವನ್ನು ಕೂಡ ನಾವು ಸಣ್ಣದು, ಅದು ಕೀಳುಮಟ್ಟದ್ದು ಅನ್ನೋದು ಯಾವತ್ತೂ ಕೂಡ ನಾವು ಅದನ್ನು ತಿಳ್ಕೋಬಾರ್ದು. ನಾವು ಮಾ ಹಿಡಿದಿರ್ತಕ್ಕಂಥ ಕೆಲಸ ಕಾರ್ಯ ಶ್ರೇಷ್ಠವಾದದ್ದು, ಅದು ದೇವರ ಸ್ವರೂಪ ಅಂತೇಳಿ ನಾವು ತಿಳ್ಕೊಂಡು ಆ ಕಾರ್ಯದಲ್ಲಿ ನಾವು ತೊಡಗಿಸಿಕೊಂಡಿದ್ದೇನೆ ಆತಂದರೆ ಅದರಲ್ಲಿ ಯಶಸ್ಸು ಸಿಗಲಿಕ್ಕೆ ನಮಗೆ ಸಾಧ್ಯ ಅನ್ನುವಂಥ ಮಾತುಗಳನ್ನು ಕೂಡ kannadiga channel Y ಟಿಯ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗೆ ಪ್ರಾರಂಭವಾದ ಈ ಮಹಿಳೆಯ ಒಂದು ಕೌದಿಯ ಕೌದಿ ಹೊಲೆಯನ್ನು ಕೌದಿ ಹೊಲಿಯುವ ಉದ್ಯೋಗ ಇವತ್ತು ಅರವತ್ತು ಜನರಿಗೆ ಉದ್ಯೋಗ ನೀಡಿದೆ. ಈ ಅರವತ್ತು ಜನರ ಕುಟುಂಬಗಳನ್ನು ಸಲುತ್ತಾ ಇದೆ, ಅವರಿಗೆ ಅನ್ನವನ್ನು ನೀಡ್ತಾ ಇದೆ. ಮತ್ತು ಈ ಒಂದು ಸಂದರ್ಭದಲ್ಲಿ ಇವಳು ದೇಶ ವಿದೇಶಗಳಿಗೆ ತನ್ನ ಕೌದಿಗಳನ್ನು ಮಾರಾಟ ಮಾಡುವಂಥ ಉದ್ಯಮವಾಗಿ ಬೆಳೆದು ನಿಂತಿದ್ದಾಳೆ ಅನ್ನುವಂಥ ಒಂದು ಮಹತ್ವದ ಸಂಗತಿಯನ್ನು ಕೂಡ ಕನ್ನಡಿಗರೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಅಮೇರಿಕಕ್ಕೆ ಕಳಿಸಿಕೊಡ್ತಾಳೆ ಕೌದಿಗಳನ್ನು, ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಳೆ ಈ ಶಾರದಮ್ಮ. ಶಾರಮ್ಮ ಅಂತಿಂಥ ಮಹಿಳೆಯಲ್ಲ, ಎಂಥ ಪರಿಸ್ಥಿತಿಯಲ್ಲೂ ಕೂಡ ಎದೆಗುಂದದೆ ಅಮೇರಿಕಕ್ಕೂ ಕೂಡ ಕಳಿಸ್ಕೊಡ್ತಿರ್ತಕ್ಕಂಥ ಕೌದಿಗಳನ್ನು ಅಮೇರಿಕದ ಜನರು ಕೂಡ ಹೊತ್ಕೋತಾರೆ, ಹಾಸಿಕೊಳ್ತಾರೆ, ತಲೆದಿಂಬನ್ನು ಕೂಡ ಇಟ್ಕೊಂಡು ಮಲಗ್ತಾ ಇರ್ತಾರೆ, ನೆಮ್ಮದಿಯ ನೆಮ್ಮದಿಯಿಂದ ನಿದ್ರೆಯನ್ನು ಮಾಡ್ತಾರೆ ಅನ್ನುವಂಥ ಮಾತುಗಳನ್ನು ಕೇಳಿದಾಗ ಯಾರಿಗಾದರೂ ಆತ್ಮತೃಪ್ತಿ, ಸಂತೃಪ್ತಿ ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ಇಂಥ ಸಂದರ್ಭದಲ್ಲಿ ಇವಳು ಮಾಡಿರ್ತಕ್ಕಂಥ ಈ ಸಾಧನೆಗೆ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಸೆಲ್ಯೂಟ್ ಹೊಡಿಬೇಕು. ನಾನು ಚಿಕ್ಕಲ್ಗುಡ್ಡನ್ನು ನೋಡಿದ್ದೇನೆ, ಬಟ್ ಅವರನ್ನು ನಾನು ಮಾತಾಡಿಸಿಲ್ಲ. ನಾನು ಮುಂದಿನ ಸಂಚಿಕೆಗಳಲ್ಲಿ ಅವರ ಸಂದರ್ಶನವನ್ನು ತೆಗೆದುಕೊಂಡು ನಿಮ್ಮ ಜೊತೆಗೆ ಶಾರಮ್ಮನನ್ನು ಕರೆದುಕೊಂಡು ಬರ್ತೀನಿ. ಆಮೇಲೆ ಈ ಶಾರಮ್ಮನಿಗೆ ನಮಗೆ ಒಂದು ಅಥವಾ ಎರಡು ಭಾಷೆಗಳು ಬರ್ತವೆ. ಯಾಕಂದ್ರೆ ಎಲ್ಲ ಸುಮಾರು ನಾಲ್ಕೈದು ಭಾಷೆಗಳು ಈ ಶಾರದಮ್ಮ ಅಂದ್ರೆ ಮೂರನೇ ತರಗತಿಯನ್ನು ಓದಿರ್ತಕ್ಕಂಥ ಈ ಶಾರದಮ್ಮನಿಗೆ ಐದು ಭಾಷೆಗಳು ಬರ್ತವೆ, ಕರಗತವಾಗಿದ್ದಾವೆ. ಅವು ಯಾವುಗಳು ಅಂದರೆ ಕನ್ನಡ, ಇಂಗ್ಲೀಷ್, ಮರಾಠಿ, ಉರ್ದು ಮತ್ತು ಕೊಂಕಣಿ. ಈ ಐದು ಭಾಷೆಗಳಲ್ಲಿ ನಿರ್ಗ ನಿರರ್ಗಳವಾಗಿ ಮಾತಾಡ್ತಾಳೆ, ನಿರರ್ಗಳವಾಗಿ ಅವಳ ವ್ಯಾಪಾರ ವಹಿವಾಟುಗಳನ್ನು ನಡೆಸ್ತಾಳೆ. ಎಂಥ ಒಂದು ಬುದ್ಧಿವಂತೆ ಅಂತ ಹೇಳ್ತೀರಿ ನೀವು. ಆ ಅಂಥ ಬುದ್ಧಿವಂತೆ ಶಾರಮ್ಮ. ಶಾರಮ್ಮನಿಗೆ ನಾವೆಲ್ಲರೂ ಕೂಡ ಸೆಲ್ಯೂಟ್ ಹೊಡೆಯೋಣ, ಅವಳ ಸಾಧನೆಗೆ ಒಂದು ಮೆಚ್ಚುಗೆಯನ್ನು ಸೂಚಿಸೋಣ, ಅವಳ ಸಾಧನೆಯ ಹಿಂದೆ ಅವರ ತಂದೆಯ ಒಂದು ಸಹಕಾರವನ್ನು ಶ್ರಮ ಸ್ಮರಿಸೋಣ. ಯಾ ಮತ್ತು ಅವಳಿಗೆ ಜೊತೆಗಾರರಾಗಿ ಅವಳಿಗೆ ಕೆಲಸಕ್ಕೆ ಸಹಾಯಕರಾಗಿ ಅವಳ ಜೊತೆಗೆ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಅರವತ್ತು ಜನ ಮಹಿಳೆಯರನ್ನು ಕೂಡ ನಾವು ಈಗ ಕೊಂಡಾಡಲೇಬೇಕು. ಅವರಿಗೂ ಕೂಡ kannadiga channel Y T ಅಭಿನಂದನೆಗಳನ್ನು ಸಲ್ಲಿಸ್ತತಿ. ಅವರೆಲ್ಲರಿಗೂ ಕೂಡ ದೇವರು ಒಳ್ಳೆಯದು ಮಾಡಲಿ. ಶಾರಮ್ಮನಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ದೇಶ ವಿದೇಶಗಳಿಗೆ ಕ ಕೌದಿಯನ್ನು ಮಾರಾಟ ಮಾಡಿ ಕರ್ನಾಟಕದ, ಅದು ಬೆಳಗಾವಿ ಜಿಲ್ಲೆಯ ಕರ್ನಾಟಕದ ಕನ್ನಡ ನಾಡಿನ ಹಿರಿಮೆಯನ್ನು ಗರಿಮೆಯನ್ನು ಹೆಚ್ಚಿಸಲಿ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸುವುದಕ್ಕೆ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯ ಜೊತೆಗೆ ನೀವೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡಿರಿ, ನಿಮ್ಮ ಕಮೆಂಟನ್ನು ನನ್ನ ಜೊತೆಗೆ ಹಂಚ್ಕೊಳ್ರಿ. ಹಾಗೂ ನನ್ನ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದೀರಿ ಹಾಗೂ ಮತ್ತು ಪ್ರತಿಯೊಂದು ಸಂಚಿಕೆಗಳು ಕೂಡ ಒಳ್ಳೆಯ ರೀತಿಯಿಂದ ಮೂಡಿ ಬರ್ತಾ ಇವೆ. ಸತ್ಯವಾದಂಥ ಘಟನೆಗಳನ್ನು ಆಧರಿಸಿ ನಾನು ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಈ ಸಂಚಿಕೆಯನ್ನು ತಲುಪಿಸ್ತೀರಾ ಅನ್ನುವಂಥ ಒಂದು ಸದುದ್ದೇಶದ ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.